ಅವರಿಗೆ. ನಾವ್ ಹೇಳಿದ್ದೇನು ಲೆಕ್ಕಕ್ಕೆ ಬರೋದಿಲ್ಲ. ನಾನ್ ಮಾಡಿದ್ದಲ್ಲ, ಕಾಲದಿಂದ ಇದೆ ಅಂದ್ರೆ ಕೇಳೋದೇ ಇಲ್ಲ. ಯಾಕಂದ್ರೆ ನೀವು ಹಂಗ್ ಹುಳ ಬಿಟ್ಟಿರ್ತೀರ ಅವ್ರಿಗೆ. ಇನ್ ಕೆಲವು ತಹಶೀಲ್ದಾರ್ಗಳು ಸೋಂಬೇರಿಗಳು. ಅಲ್ಲಿ ಜಾನುವಾರುದು ಸೆನ್ಸಸ್ ಅನ್ನ ಅಪ್ಲೈ ಮಾಡಿ ರಿಪೋರ್ಟ್ ಹಾಕೋದಕ್ಕೆ ಅಷ್ಟು ಕೆಲಸ ಮಾಡಕ್ ತಯಾರಿಲ್ಲ. ಅಯ್ಯೋ ಅದೆಲ್ಲ ಆಗಲ್ಲ ಸರ್, ನೀವ್ ಹೇಳಿ ಸರ್ ಅವ್ರಿಗೆ ಅದನ್ನೆಲ್ಲ ಚೇಂಜ್ ಮಾಡಕ್ ಹೇಳಿ ಸರ್ ಅಂತ ಹೇಳಿ ಕಳ್ಸ್ಬಿಡೋದು. ಇದನ್ನ ನಾವು ಅವರಿಗೆ ಸ್ಪಷ್ಟೀಕರಣ ಕೊಟ್ಟರು ಕೂಡ ಅವರು ನಮ್ಮದು ತಿಳ್ಕೊಳ್ತಾ ಇಲ್ಲ. ನೀವ್ ಹೇಳಿದ್ದನ್ನೇ ಕೇಳ್ಕೊಂಡು ಕೂತಿದ್ದಾರೆ ಅವರು. ನೀವು ಸರ್ಪ್ಲಸ್ ಇದ್ರೆ ಡಿಕ್ಲೇರ್ ಮಾಡಿ, ಡಿಕ್ಲೇರ್ ಮಾಡ್ಬಿಟ್ಟು ಎಲಿಜಿಬಲ್ ಇದ್ದವ್ರಿಗೆ ಕೊಡಿ. ಅದನ್ನ ಮಾಡೋದು ಬಿಟ್ಬಿಟ್ಟು ತಪ್ಪು ಮಾಹಿತಿಗಳನ್ನೆಲ್ಲ ಕೊಡುವಂತಹದ್ದು ದಯವಿಟ್ಟು ಮಾಡಬೇಡಿ. ನಾನು ಯಾವುದು ಹೊಸ ಕಾಯ್ದೆ ಒಳಗಡೆ ಹೊಸದನ್ನ ಯಾವುದು ತಂದಿಲ್ಲ. ಇರೋದನ್ನೆಲ್ಲವನ್ನು ಕೂಡ ನಾವು ಒಂದೇ ಕಡೆ ಸೇರಿಸ್ಬಿಟ್ಟು ಒಂದು ಕ್ಲಿಯರ್ ಕಟ್ ಆಗಿ ಸರ್ಕ್ಯುಲರ್ ಕೊಟ್ಟಿದ್ದೇವೆ. ಹೊಸದಾಗಿ ಕಂಡೀಷನ್ಗಳನ್ನ ನಾವ್ಯಾವುದನ್ನು ಕೂಡ ಹಾಕಿಲ್ಲ. ಸಾಗುವಳಿ ಮಾಡ್ತಾ ಇದ್ದಾರೋ ಇಲ್ವೋ ಅದನ್ನ ಏನು ಕಾನೂನು ಹೇಳೋದನ್ನ ನಾವು ವೆರಿಫಿಕೇಶನ್ ಮಾಡ್ಕೊಳ್ಳೋದಕ್ಕೆ ನಿಮ್ ಕೈಗೆ ಪ್ರೂಫ್ ಕೊಟ್ಟಿದ್ದೇವೆ ಸ್ಯಾಟಲೈಟ್ ಇಮೇಜರಿ ಮುಖಾಂತರ. ಇನ್ ಕೆಲವರು ಅದು ಟೌನ್ ಇಂದ ಇಷ್ಟು ದೂರ ಇರ್ಬೇಕು ಅಂತ ಮಾಡಿದ್ದೀರಿ ಅಂತ, ಅದ್ ನಾನ್ ಮಾಡಿದ್ದ. 91ನೇ ಇಸ್ವಿನ ಯಾವಾಗ ಮಾಡಿದ್ದದು? 91 ನನಗೆ ತಿಳಿದಂಗೆ ಎಲ್ಲ ಎತ್ಬಿಟ್ಟು ನಮ್ಮ ಮೇಲೆ ಹಾಕ್ಬಿಡೋದು. ಇವಾಗ ಇವ್ರು ಮಾಡಿದ್ದಾರೆ ಬಂದ್ಬಿಟ್ಟು ಅಂತ. ಅದು 91 ಇಂದ ಇದೆ ಅದು ನನಗೆ, ಅಥವಾ 64 ಇಂದಾನೂ ಇರ್ಬಹುದು. 3, 5, 10 ಇದ್ದಿದ್ದನ್ನ ಈಗ 18ಕ್ಕೆ ಎಕ್ಸ್ಟೆಂಡ್ ಮಾಡಿ ಅಮೆಂಡ್ ಮಾಡಿ 8 91 ಅಲ್ಲಿ ಆಗಿದೆ.
ಸರ್, ಈಗ ನಾನು ಹೇಳ್ತೀನಿ sir, this was there when the system of regularisation was introduced in 91, sir. 91 ನಲ್ಲಿ ಇದು ಬಂತು ಸರ್.
ಬಗರ್ ಹುಕುಂ.
ಬಗರ್ ಹುಕುಂ ಕಮಿಟಿ ಬಂತು.